ಅಂದರೆ ಎಜುಕೇಷನ್ ಮಾರ್ಕ್ಸಿಗೂ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ಸ್ಗೂ ಸಂಬಂಧ ಇಲ್ಲ.
ಮತ್ತು ಈಗ ಯಾಕೆ ನಮ್ಮ ಪೇರೆಂಟ್ಸ್, ಕೆಲವು ಪೇರೆಂಟ್ಸ್ಗೆ ಅರ್ಥ ಆಗಲ್ಲ?
ನಾವು ಮೂರ್ಖರಿದ್ದೇವೆ ಅಂತ ನಮಗೆ ನಿಮ್ಮನ್ನು ಹಾಳು ಮಾಡೋದ್ರ ಸಲುವಾಗಿ ಬ್ರಿಟಿಷ್ ಏನು ಮಾಡೋದು, ನಮ್ಮ ಲೆಕ್ಕಪತ್ರ ಇಡೋ ಅಂಥವ್ರು ಬೇಕು ನಮಗೆ. ಅದನ್ನು ಕಲಿಸಿದ್ರು ಅವ್ರು ನಮಗೆ.
ಓ, ಅಲ್ಲಿಂದ ಶುರು ಆಗಿದ್ದ ಎಜುಕೇಷನ್?
ಹೌದು, ನಮ್ಮ education system is entirely different. Nalanda ವಿಶ್ವವಿದ್ಯಾಲಯದಲ್ಲಿ 10,000 ಜನರಿಗೆ 1,000 ಜನ ಗುರುಗಳಿದ್ರು. ಯಾವ ಗುರುಗಳು ಇದ್ದರು, ಡೀನ್ ಅಂತ ಯಾರಿದ್ರು, ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಇದ್ರು, ಅವ್ರು 300 ಸಬ್ಜೆಕ್ಟ್ಸ್ ಬರ್ತಿತ್ತು. ಒಂದಲ್ಲ, 300 ಸಬ್ಜೆಕ್ಟ್ಸ್.
ಬಟ್ ವಿದ್ಯೆನೇ 64 ಇರೋದು ಅಂತಾರೆ.
ಹೇಳ್ತೇನೆ, 300 ಸಬ್ಜೆಕ್ಟ್ಸ್ ವಿದ್ಯೆದು ಮತ್ತಿರೋ ಭಾಗ ಮತ್ತೆ ಸಪ್ರೇಟ್ ಅವನಿಲ್ಲ.
ಒಂದು ವಿಷಯಗಳ ಪರಿಣಿತಿ.
ಆಯಿತಾ? 80 ರಾಷ್ಟ್ರಗಳಿಂದ ನಮ್ಮ ದೇಶಕ್ಕೆ ಕಲೀಲಿಕ್ಕೆ ಬಂದರು. ಚೀನಾದವರು 500 ಪುಸ್ತಕಗಳನ್ನು, ಇಂಪಾರ್ಟೆಂಟ್ ಪುಸ್ತಕ ಚೀನಾ ಭಾಷೆಗೆ ತೊಗೊಂಡು ಹೋದ್ರು. ಇವತ್ತು ಚೀನಾ ಅಂತ ನಾವು ಹೇಳ್ತೀವಿ, ಇಂಡಿಯನ್ ಕಲ್ತು ತುಡುಗು ಮಾಡಿದ್ದದು. ಪೈಥಾಗರಸ್ ಥಿಯರಮ್ ಹೇಳ್ತಾರೆ, ಪೈಥಾಗರಸ್ ಥಿಯರಮ್, ಪೈಥಾಗರಸ್ ಥಿಯರಮ್ ಗ್ರೀಕ್ ದೇಶ ಅಲ್ಲ. ಇವತ್ತು ಪಾಸ್ ಸ್ಟೂಡೆಂಟ್ ಆಫ್ ನಾಲಂದ ವಿಶ್ವವಿದ್ಯಾಲಯ ಎಲ್ಲಿ ಹೇಳ್ತಾ ಇದ್ದೇವೆ ನಾವು? ಭಾರತೀಯ ಜ್ಞಾನದ ಬಗ್ಗೆ, ಭಾರತೀಯ ಗುರುಗಳ ಜ್ಞಾನದ ಬಗ್ಗೆ, ಇಲ್ಲಿಯ ಸಂಶೋಧನೆ ಬಗ್ಗೆ ಎಲ್ಲಿಯೂ ಬರಬಾರ್ದು. ಮೆಕಾಲೆ ಮಾಡಿದ್ದದು. ಇವತ್ತು ತಿಳಿರಿ, ನಿಮ್ಮ ಬಾಹಾರ್ಟ್ ಮಾಡಬಾರ್ದು. ಖುಷಿ ಆಗ್ತಾಯಿಲ್ಲ ಹುಡುಗರಿಗೆ, ಬೆಸ್ಟ್ ಆತ್ ನೋಡ್ಲೇಪ. ಸಣ್ಣ ಹುಡುಗರಿದ್ದಾಗ ನೀವು ಬಾಹಾರ್ಟ್ ಮಾಡಿದ್ರಿ, ವಚನ ಹೇಳ್ರಿ, ಶ್ಲೋಕ ಹೇಳ್ರಿ, ಏನೇ ಹೇಳ್ರಿ, ನೀವು ದೊಡ್ಡವರಾದ್ಮೇಲೆ ಅದ್ರ ಅರ್ಥ ಗೊತ್ತಾಗ್ತಂದ್ರೆ ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಾಗ್ತದೆ. ನೀವೇನು ಹೇಳಿಲ್ಲ ಅಂದ್ರೆ ಸಿನಿಮಾ ಹಾಡು ಹಾ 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 ಹು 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 ಯಾ ಹು ಯಾ I love you, ಏನು ಏನು is it meaningful ಏನಾರ ಅದ? ಪೂರ್ಣ ಹಾಳು ಮಾಡಿದ್ದು ಇಲ್ಲಿ. ಇಷ್ಟ ಅಲ್ಲ, ಇದ್ದ ಗ್ರಂಥ ಸುಡ್ಬೇಕಂತ 3 ಮಿಲಿಯನ್ಸ್ ಬುಕ್ಸನ್ನು 3 ತಿಂಗಳವರೆಗೂ ಸತತ 24 ಗಂಟೆ ಅಂತ ಸುಟ್ರ, ಒರಿಜಿನಲ್ ಬುಕ್ ಸುಟ್ರು.
ಒರಿಜಿನಲ್ ಹಸ್ತಪ್ರತಿಗಳು,
ಒರಿಜಿನಲ್ ಹಸ್ತಪ್ರತಿಗಳನ್ನು ಸುಟ್ರು. ನಂತರ ಕಲಿಸುವಂಥ ಗುರುಗಳನ್ನು ಕೊಂದು ಬಿಟ್ರೆ ಮುಂದೆ ಕಲಿಸೋರು ಇರಬಾರ್ದು, ರುಂಡ ಹರಿಸಿದ್ರು. ಇದು ನಮ್ಗೆ ಯಾರಿಗೂ ಕಲ್ಪನೆ ಬಂದಿಲ್ಲ. ಹಂಗಾದ ಬರೀ ಯುದ್ಧ ಆಗಿಲ್ಲ, ಬೌದ್ಧಿಕ ಯುದ್ಧ ತುಂಬ ಆಗಿದೆ.
ಬೌದ್ಧಿಕ ಸರ್ವನಾಶ.